ಹಾಯ್ ಎಲ್ರಿಗೂ ನಮಸ್ಕಾರ, ನಾನು Vasudev. Gilli Bigg Boss season twelve ಗೆದ್ದಿದ್ದಾರೆ. ಅವರಿಗೆ ಐವತ್ತು ಲಕ್ಷ ಕ್ಯಾಶ್ ಪ್ರೈಸ್ ಹಾಗೂ ಜೊತೆಗೆ ಕಿಚ್ಚ ಸುದೀಪ್ ಅವರು ಹತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ಒಂದು ಮಾರುತಿ ಸುಜುಕಿ ಕಾರ್ ಕೂಡ ಗಿಫ್ಟ್ ಆಗಿ ಸಿಕ್ಕಿರುವಂತದ್ದು. ಆದ್ರೆ ಐವತ್ತು ಲಕ್ಷ ಸಂಪೂರ್ಣವಾಗಿ ಗಿಲ್ಲಿ ಕೈಗೆ ಹೋಗಲ್ಲ. ಈಗ ಹೇಳ್ತಿದ್ದಂಗೆ ಟ್ಯಾಕ್ಸ್ ಕಟ್ ಆಗಿ ಬರುತ್ತೆ ಅಂತ ನೀವು ಅನ್ಕೊಂಡಿರ್ತೀರಾ, ಆದ್ರೆ ಅದಕ್ಕೂ ಮೇಲೆ ಒಂದಿದೆ. ಈ ವಿಡಿಯೋನ ಕಂಪ್ಲೀಟ್ ನೋಡಿ. ಮೊದಲಿಗೆ ಈ ಟೆಲಿವಿಷನ್ ವಿನ್ನಿಂಗ್ ಗೆ ಅಂತಾನೆ ಸಪರೇಟ್ ಟ್ಯಾಕ್ಸ್ ರೆಜಿಮ್ ಇರುತ್ತೆ. Income tax nineteen sixty one ಪ್ರಕಾರ one hundred and fifteen B B H tax ರೆಜಿಮಿಯನ್ನ ಇದಕ್ಕೆ ಸೆಲೆಕ್ಟ್ ಮಾಡಿರ್ತಾರೆ. ಸೊ ಇದು ಇದ್ರ ಪ್ರಕಾರ ಮೂವತ್ತು ಪರ್ಸೆಂಟ್ ವಿನ್ನಿಂಗ್ ಅಮೌಂಟ್ ಅನ್ನ ಸರ್ಕಾರಕ್ಕೆ ಟ್ಯಾಕ್ಸ್ ರೂಪದಲ್ಲಿ ಕಟ್ಟಬೇಕು. ಗಿಲ್ಲಿ ಗೆದ್ದಿರೋದು ಐವತ್ತು ಲಕ್ಷ. ಆ ಐವತ್ತು ಲಕ್ಷದಲ್ಲಿ ತರ್ಟಿ ಪರ್ಸೆಂಟ್ ಅಂತ ಅಂದ್ರೆ ಹದಿನೈದು ಲಕ್ಷ ಅಲ್ಲಿ ಅವರಿಗೆ ಟ್ಯಾಕ್ಸ್ ಕಟ್ಟಬೇಕು. ಇದರ ಮೇಲೆ ನಾಲ್ಕು percent health and education cess ಅಂತ ಹಾಕ್ತಾರೆ. ಸೊ ಇದನ್ನು ಕೂಡ ಕಟ್ಟಬೇಕು. ಅಲ್ಲಿಗೆ ಅರವತ್ತು ಸಾವಿರ ಆಗುತ್ತೆ. ಹದಿನೈದು ಲಕ್ಷಕ್ಕೆ ಅರವತ್ತು ಸಾವಿರ ಈ ನಾಲ್ಕು ಪರ್ಸೆಂಟ್ ಎಕ್ಸ್ಟ್ರಾ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. ಒಟ್ಟಿನಲ್ಲಿ ಹದಿನೈದು ಲಕ್ಷದ ಅರವತ್ತು ಸಾವಿರ ಕಟ್ಟಾಗಿ ಗಿಲ್ಲಿ ಕೈಗೆ ಹೋಗುವಂತದ್ದು ಮೂವತ್ನಾಲ್ಕು ಲಕ್ಷದ ನಲವತ್ತು ಸಾವಿರ. ಈ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.